Hi friends, hi ಮಾಡು.
Hi.
Welcome back to my YouTube channel. ನಾವೆಲ್ಲ ಹೋಗ್ತಾ ಇದ್ದೀವಿ ಇವತ್ತು ಗೊತ್ತಾ? ಟೈಮ್ ಬಂದ್ಬಿಟ್ಟು ನೈಟ್ 8 ಓ ಕ್ಲಾಕ್ ಆಗಿದೆ. ನಾನು ಸಂಜೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾವು 1-2 ಡೇಸ್ಗೆ ಟ್ರಿಪ್ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಗೆಸ್ ಮಾಡಿ, ಹಾಗೆ ಲಾಗ್ನ ನೋಡ್ತಾ ಇರಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಹೋಗಿ ನನ್ನ ಚಾನಲ್ನ ಏನು ಮಾಡ್ಕೊಬೇಕು? ಸಬ್ಸ್ಕ್ರೈಬ್ ಮಾಡ್ಕೊಬೇಕು.
ಸಬ್ಸ್ಕ್ರೈಬ್ ಮಾಡ್ಕೊಂಡು.
ಹಾಂ, ಸೊ ವಿಡಿಯೋ ನೋಡ್ತಾ ಇರಿ, ಎಲ್ಲಿಗೆ ಹೋಗ್ತೀವಿ ಏನು ಅಂತ 3 days continuous vlog upload ಆಗುತ್ತೆ. ಸಿ ಬ್ಯಾಗೆಲ್ಲ ಪ್ಯಾಕ್ ಆಗಿದೆಯಾ? ಎಲ್ಲಿ ತೋರಿಸಿ, ಯಾರ್ದಾರ್ದು ಬ್ಯಾಗು?
ಇದು ಅಮ್ಮಮ್ಮನ ಬ್ಯಾಗು.
ಹಾಂ.
ಇದು ಚಿಕ್ಕಿ ಬ್ಯಾಗು.
ಹಾಂ.
ಇದು ಪಪ್ಪನ್ ಬ್ಯಾಗು.
ಪಪ್ಪನ ಬ್ಯಾಗಾ? ಅದ್ರಲ್ಲಿ ಯಾರ್ದಾರ್ದಿದೆ ಬಟ್ಟೆ ಪಪ್ಪನ ಬ್ಯಾಗಲ್ಲಿ?
ಪಪ್ಪನ್ ಬ್ಯಾಗಲ್ಲಿ ಪಪ್ಪನ್ ಬಟ್ಟೆ ಇದೆ.
ಹಾಂ. ಆಮೇಲೆ ಮಮ್ಮಿ ಬಟ್ಟೆ.
ಆಮೇಲೆ
ಹ್ಞೂ.
ಪಪ್ಪನ್ ಬಟ್ಟೆಲಿ ಮಮ್ಮಿ ಬಟ್ಟೆ ಇದೆ.
ಹಾಂ.
ಮತ್ತೆ ಅಮ್ಮಮ್ಮ ಬ್ಯಾಗಲ್ಲಿ ಅಮ್ಮಮ್ಮ ಬಟ್ಟೆ ಇದೆ.
ಹಾಂ. ನಿಂದು?
ನನ್
ನಿಂದು ಅಮ್ಮಮ್ಮ ಬ್ಯಾಗಲ್ಲೇ ಇದೆ. ಮಣಿಮಾಮ ಎಲ್ಲಿ?
ಮಣಿಮಾಮ ಅಲ್ಲಿಲ್ವಲ್ಲ, ಅದಕ್ಕೆ ಬಂದಿಲ್ಲ.
ಮಣಿಮಾಮನೂ ಬರ್ತಾ ಇದೆ.
ಮಣಿಮಾಮನು ಬರ್ತಿದ್ದ.
ಇವಾಗ ಯಾರ್ಯಾರಿಗೆ ವೆಯ್ಟ್ ಮಾಡ್ತಿದ್ದೀವಿ ಹೇಳಿ ನಾವು ಹೋಗೋಕ್ಕೆ? ಮಣಿಮಾಮ ಬಂದಿಲ್ಲ, ಪಾಂಡು ಚಿಕ್ಕಪ್ಪ ಬಂದಿಲ್ಲ ಅಂತ ವೆಯ್ಟಿಂಗ್.
ಮಣಿಮಾಮ ಇಲ್ಲೇ ಇರತ್ತೆ.
ಹ್ಞೂ.
ಬರ್ಬೇಕಿತ್ತು.
ಹ್ಞೂ.
ಆದ್ರೆ ಟರ್ಬಡಿ ಬಾಬಾ ಯಾವತ್ತು ಈ ತರ ಲೋಟೆ ಹೋಗ್ಬೇಕು.
ಹ್ಞೂ. ಹೌದಾ? ಹ್ಞೂ ಸರಿ, ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಯಾವಾಗ ಗೊತ್ತಾಗುತ್ತೆ ಹೇಳು?
ನಾವ್ ಅಲ್ಲಿಗೆ ಹೋಗಾಗ.
ಹಾಂ, ನಾಳೆ ಬೆಳಗ್ಗೆ ವಿಡಿಯೋ ನೋಡಿದ್ರೆ ಎಲ್ರಿಗೂ ಗೊತ್ತಾಗುತ್ತೆ ಅಲ್ವಾ?
ಓ.
ಓ, ಟ್ರಿಪ್ಪಿಗೆ ಲಗೇಜ್ ಪ್ಯಾಕ್ ಆಯ್ತು. ಚಕ್ಲಿ,
ಪುಳಿಯೋಗರೆ. ಇದ್ರಲ್ಲೇನಿದೆ?
ಸ್ನ್ಯಾಕ್ಸ್ ಅದಷ್ಟೇ. ಇದು ಸ್ನ್ಯಾಕ್ಸ್ ಲಗೇಜ್ ಕೂಡ ಪ್ಯಾಕ್ ಆಗಿದೆ. ಚಕ್ಲಿ, ಪುಳಿಯೋಗರೆ, ಸ್ವಲ್ಪ ಸ್ನ್ಯಾಕ್ಸು, ಮಾವಿನ ಹಣ್ಣು.
ಹೊರಟ್ಬಿಟ್ವಿ. ಹೀಗೆ ಬಂದ್ಬಿಡ್ತು ಮನೆ.
ಮಳೆ ಬರ್ತೈತಾ? ಅದೇ ನಮ್ಗೆ ಇವತ್ತು ಸತಿ ಎಲ್ಲಿಗೆ ಹೊರಟ್ರು ಇವತ್ತು ಯಾಕೋ ಹಿಂಗಾಗ್ತಿದೆ. ಟ್ರೈನ್ ಬುಕ್ಕಿಂಗ್ ಆಗಿದ್ದೂ ಇಲ್ಲ. ಟ್ರೈನ್ ಬುಕ್ಕಿಂಗ್ ಮಾಡಿದ್ವಿ ಸಾತು, ಅದು ಕ್ಯಾನ್ಸಲ್ ಆಯಿತು. ಇವಾಗ ಬಸ್ಸಲ್ಲಿ ಹೆಂಗೆ ಹೋಗೋದು ದೇವರಿಗೆ ಗೊತ್ತು.
ಅದು ನಮ್ಮ ಛತ್ರಿ ಇದೆಯಲ್ಲ, ಹೋಗ್ಬೋದು.
ಛತ್ರಿ. ಸೊ ನೋಡೋಣ, ಬಸ್ಸಲ್ಲಿ ಹೋಗೋದು ಹೆಂಗಾಗುತ್ತೆ ನೋಡೋಣ. ನಮ್ಮನೆಯವರು ಇನ್ನೂ ಬೆಂಗಳೂರಿಂದ ಬಂದಿಲ್ಲ. ಪಾಂಡು ಚಿಕ್ಕಪ್ಪ ಎಲ್ಲಿ?
ಪಾಂಚಿಕಪ್ಪ ಬೆಂಗಳೂರು.
ಅಲ್ಲಿಂದ ಬರ್ತಾ ಇದ್ದಾರೆ, ಅದಕ್ಕೆ ಅವರಿಗೆ ಮತ್ತೆ ಕಾಯ್ತಿರೋದು. ಬಂದಿಲ್ಲ ಅಂತ ಕಾಯ್ತಿರೋದು, ಪಾಂಡು ಚಿಕ್ಕಪ್ಪಂಗೆ ಕಾಯ್ತಿರೋದು.
ಒಂದು ನೈಟ್ ಫುಲ್ ಜರ್ನಿ ಬೇರೆ ಇದೆ, ಟ್ರೈನ್ ಬುಕ್ ಆಗಿಲ್ಲ. ಸೊ ಹೆಂಗೆ ಹೋಗೋದು ನೋಡ್ಬೇಕು. ಬೆಂಗಳೂರಿಂದ ಒಬ್ರು ಬರ್ತಾ ಇದ್ದಾರೆ.
ಅವ್ರಿಗೆ ವೇಟಿಂಗ್.
ಎಲ್ಲಿಗೆ ಹೋಗ್ತಾ ಇದೀವಿ ಹೇಳು?
ಇನ್ನು ಎಲ್ಲೋ ನಾಳೆ.
ಕಾದು ನೋಡಿ. ಸಾತ್ವಿಕ್, ಎಲ್ಲಿಗೆ ಹೋಗ್ತಾ ಇದೀವಿ?
ನಾಳೆ ನೋಡಿ ಅದು.
ನಾಳೆ ನೋಡಿ.
ಕಾದು ನೋಡಿ.
ಏನೇನಿದೆ? ನೀನು ಹೇಳು, ಏನೇನಿದೆ?
ಏನೇನಿದೆ?
ಕೋಡಿ ಮಠ ಇದೆ, ಎಲ್ಲ ಇದೆ. ಕೋಡಿ ಮಠ.
ಹಾಂ.
ಲಕ್ಷ್ಮಿ.
ಹ್ಞೂ, ಅದ್ಯಾವುದು ಅದು?
ಬೆಂಗಳೂರು.
ಹಾಂ.
ಬೆಂಗಳೂರು.
ಏಯ್, ಕರೆಕ್ಟಾಗಿ ಹೇಳು.
ಅಜ್ಜಿ ಮನೆ.
ಏ.
ಕೋಡಿ ಮಠ.
ಹಾಂ, ಕೋಡಿಮಠ ಓಕೆ, ಅದು?
ಲಕ್ಷ್ಮಿ.
ಹ್ಞೂ.
ಇದು ಬೆಂಗಳೂರು.
ಬೆಂಗಳೂರಲ್ಲ.
ಅಜ್ಜಿ ಮನೆ.
ಜೇನುಕಲ್ ಸಿದ್ದೇಶ್ವರ ಬೆಟ್ಟ ಅದು.
ಜೇಂಕಲ್ ಸಿದ್ದೇಶ್ವರ ಇದೆಲ್ಲ ಇದು.
ಅದಾ?
ಇದು.
ಹಾಂ, ಸರಿ ಸರಿ, ಹಾಂ.
ಇದು ಜೇಂಕಲ್ ಬೆಟ್ಟ.
ಹಾಂ, ಅಲ್ಲಿ ಅಲ್ಲಿ ಅದು?
ಇದು ಜೇಂಕಲ್ ಆನೆ.
ಹಾಂ. ಹಾಂ, ಆಮೇಲೆ
ಜೇಂಕಲ್.
ಮೇಲ್ಗಡೆ ಇರೋದು?
ಇದು ತಬಲ ದೇವಸ್ಥಾನ.
ಹಾಂ, ಓಕೆ, ಡನ್.
ಇದು
ಹಾಂ.
ಜೇಂಕಲ್ ಮೇಲೆ ಕೂತಿರಲ್ಲ ಅಂಬ.
ಅಲ್ಲ.
ಸೂರೇಶ್ವರ. ಸೋಮೇಶ್ವರ ದೇವಸ್ಥಾನ.
ಹಾಂ.
ತಬ.
ತೆಪ್ಪ.
ತೆಪ್ಪವ.
ಹಾಂ, ತೆಪ್ಪ.
ತೆಪ್ಪ.
ಹ್ಞೂ.
ತೆಪ್ಪೋತ್ಸವ. ಇದು ತೆಪ್ಪ, ಇದು ತೆಪ್ಪ ಉತ್ಸವನ ಅಲ್ವಾ? ತೆಪ್ಪನ ವಾರ. ಇದು ತೆಪ್ಪ.
ಅರಸೀಕೆರೆಗೆ ಎಂಟ್ರಿ ಕೊಡ್ತಿದ್ದಂಗೆ ಧಾರಾಕಾರ ಮಳೆ ಸುರಿದೆಳಿತೈತೆ. ಬಸ್ ಸ್ಟ್ಯಾಂಡ್ ಯಾವುದು ಗೆಸ್ ಮಾಡಿ. ಸೊ ಬಸ್ ಸ್ಟ್ಯಾಂಡ್ ಯಾವುದು ಗೊತ್ತಿದ್ರೆ ಕಮೆಂಟ್ ಮಾಡಿ. ಫೈನಲಿ ಬಂದಿದ್ದೀವಿ. ಫೈನಲಿ ಬಂದು ರೀಚ್ ಆಗಿದ್ದೀವಿ. ಸೊ ರೂಮ್ ಸರ್ಚ್ ಮಾಡ್ತಾ ಇದ್ದೀವಿ. ಸೊ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಎಲ್ಲಿಗೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ. ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ನಿಮ್ಗೆ ಏನಾದರೂ ಗೊತ್ತಾದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you for watching.